ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು 3 ರೀತಿಯ ಹಪ್ಪಳ ಹಾಗೆ ಸಂಡಿಗೆನ ಒಂದೇ ಒಂದು ಹಿಟ್ಟಿನಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ palak happala ಕೂಡ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ. ನೀವು ಒಂದ್ಸಲ ಈ ಥರ ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಷ್ಟು ಸುಲಭ ಅಂದರೆ ನೀವು ಇಲ್ಲಿ ಹಿಟ್ಟು ಅರಳಿಸೋದ್ರಲ್ಲಿ ತುಂಬ ಕಷ್ಟ ಆಗುತ್ತೆ, ಒಬ್ರೊಬ್ರಿಗೆ ನೀರಾಗ್ಬಿಡುತ್ತೆ, ಗಟ್ಟಿ ಆಗುತ್ತೆ, ಹಾಗೆ ಹಿಟ್ಟು ಕೂಡ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಕಷ್ಟನೇ ಇಲ್ಲ. ಬರೀ ಒಂದು 2 ಕಪ್ಪಿಂದ ನೀವು ಅನ್ನ ಮಾಡಿಕೊಂಡು ಇದನ್ನು ಈಸಿಯಾಗಿ ಹಪ್ಪಳ ಮಾಡೋಕ್ಕೂ ಬರದೇ ಇರೋರು, ಫಸ್ಟ್ ಟೈಮ್ ಮಾಡೋರು ಇದನ್ನು ಮಾಡ್ಬೋದು. ಬನ್ನಿ ಈ ಹಪ್ಪಳದ ರೆಸಿಪಿನ ನೋಡ್ಕೊಂಬರೋಣ. ಒಂದು ಕುಕ್ಕರ್ ತೊಗೊಳ್ಳಿ, ಅದಕ್ಕೆ ಒಂದು 2 ಕಪ್ಪಷ್ಟು ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಒಮ್ಮೆ ಚೆನ್ನಾಗಿ ನೀರಿಂದ ತೊಳ್ಕೊಂಡು ಅದಕ್ಕೆ ಒಂದು 4 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಅಕ್ಕಿಗೆ 4 ಕಪ್ಪು ಕರೆಕ್ಟಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ರುಚಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಸ್ಪೂನಿಂದ. ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಒಂದು 4ರಿಂದ 5 ವಿಸಿಲ್ ಚೆನ್ನಾಗಿ ಕೂಗಿಸ್ಕೊಳ್ಳಿ. ಅನ್ನ ಏನಿದೆ ಚೆನ್ನಾಗಿ ಸಾಫ್ಟ್ ಆಗಬೇಕು. ಅಲ್ಲಿಗೆ ಒಂದು 4ರಿಂದ 5 ವಿಸಿಲ್ ಆದರೆ ಸಾಕು. ಇವಾಗ ನೋಡಿ ಕುಕ್ಕರ್ ಕೂಡ ತಣ್ಣಗಾಗಿದೆ. ಇದಕ್ಕೆ ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೆ. ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿ ಬರುತ್ತೆ ಚಿಲ್ಲಿ ಫ್ಲೇಕ್ಸ್ ಹಾಕೋದ್ರಿಂದ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಒಣ ಮೆಣಸಿನ್ಕಾಯಿ ಇದ್ದರೆ ಅದರಲ್ಲಿರುವಂಥ ಬೀಜನೂ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ 3 ಬ್ಯಾಚಲ್ಲಿ ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನಿಮಗೆ 3 ಥರದಲ್ಲಿ ನಾನು ಹಪ್ಪಳ ರೆಸಿಪಿ ತೋರಿಸ್ತಾ ಇರೋದ್ರಿಂದ ಫಸ್ಟು ಒಂದು ಜಾರ್ಗೆ ಈ ಸ್ಪೂನ್ ಏನಿದೆಯಲ್ಲ ಇದರಿಂದ ಒಂದು 3 ಸ್ಕೂಪಷ್ಟು ಅನ್ನ ಏನು ಮಾಡಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಬಂಚಷ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ತೊಳೆದು ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜಾರ್ಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ. ಎಲ್ಲ ಒಮ್ಮೆ ಚೆನ್ನಾಗಿ ಫೈನಾಗಿ ಮಿಕ್ಸಿ ಮಾಡ್ಕೊಂಬಿಡಿ ಇದನ್ನು. ಈಗ ಮಿಕ್ಸಿ ಮಾಡ್ಕೊಂಡಿರೋದನ್ನು ನಾನೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಬ್ಯಾಟರ್ ಏನಿದೆ ಒಂದು ಸ್ವಲ್ಪ ತಿಕ್ಕಾಗಿಯೇ ಇರಬೇಕು. ಹಪ್ಪಳ ಮಾಡೋರಿಗೆ ಗೊತ್ತೇ ಇರುತ್ತೆ ಅಲ್ವಾ, ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಹಪ್ಪಳ ಯಾವ ಥರ ನಿಮಗೆ ಕನ್ಸಿಸ್ಟೆನ್ಸಿ ಇರಬೇಕು ಅಂತ. ನಿಮಗೆ ಅದನ್ನು ನಾನು ತೋರಿಸ್ತೀನಿ ಯಾವ ಕನ್ಸಿಸ್ಟೆನ್ಸಿ ಇರಬೇಕು ಅಂತ. ಹಾಗೆ ಅದೇ ಜಾರಲ್ಲಿ ಇನ್ನೊಂದು ವೈಟ್ ಹಪ್ಪಳಕ್ಕೆ ನಾನು ಇಲ್ಲಿ ಅನ್ನ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದೇ ಜಾರ್ನಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಮತ್ತೆ ಈ ಬ್ಯಾಟರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ವೈಟ್ ಹಪ್ಪಳಕ್ಕೂ ಕೂಡ ಬ್ಯಾಟರ್ ರೆಡಿಯಾಗಿದೆ. ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮೇಲಿಂದ ಜಾರ್ನಲ್ಲಿ ನೀರು ತೊಳೆದು ಹಾಕಿರೋದ್ರಿಂದ ಎಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಹಪ್ಪಳ ಮಾಡೋಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ, ಎಷ್ಟು ದಪ್ಪ ಇರಬೇಕು ಈ ಬ್ಯಾಟರ್ ಅನ್ನೋದು ತೋರಿಸ್ತೀನಿ. ಇಷ್ಟು ಈ ಥರ ನಿಮಗೆ ದಪ್ಪವಾಗಿ ಇರಬೇಕು. ಈ ಕನ್ಸಿಸ್ಟೆನ್ಸಿ ಏನಿದೆ ಇದು ಪರ್ಫೆಕ್ಟ್ ಆಗಿದೆ ಹಪ್ಪಳ ಮಾಡೋಕ್ಕೆ. ಇವಾಗ ನಾನು ಈ ವೈಟ್ ಹಪ್ಪಳ ಮಾಡೋದಕ್ಕೂ ಪಾಲಕ್ ಸೊಪ್ಪಿನ ಹಪ್ಪಳ ಮಾಡೋದಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ಯಾಟರು. ಇದನ್ನು ತೋರಿಸ್ತೀನಿ ನೋಡಿ, ಒಮ್ಮೆ ಮಿಕ್ಸ್ ಮಾಡಿ. ಇಷ್ಟು ತಿಕ್ಕಾಗಿ ಇರಬೇಕು.
ಇನ್ನೊಂದೇನಿದೆ, ಸಂಡಿಗೆ ಥರ ನೂಡಲ್ಸ್ ಥರ ಏನು ಮಾಡ್ಕೊಂಡಿದ್ದೀನಿ ಅದನ್ನು ಡೈರೆಕ್ಟಾಗಿ ಒಂದು ಕವರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಯಾವುದಾದ್ರೂ ನಿಮಗೆ ಮನೇಲಿ ಕವರ್ ತಿಕ್ಕಾಗಿರೋವಂಥ ಕವರ್ ಇದ್ದರೆ ತೊಗೊಳ್ಳಿ. ಅನ್ನ ಏನಿದೆ ಒಮ್ಮೆ ಚೆನ್ನಾಗಿ ಇಲ್ಲೇ ತೀರಾ ಸಾಫ್ಟಾಗಿ ಏನಿಲ್ಲ, ಒಂದು 2-3 ಸಲ ಈ ಥರ ತಿರುವಿದ್ರೆ ಸಾಕು ನಿಮಗೆ. ಅನ್ನ ಸಾಫ್ಟಾಗಿ ಬೇಯಿಸಿರೋದ್ರಿಂದ ಬೇಗ ಮೆತ್ತಗಾಗ್ಬಿಡುತ್ತೆ. ಅದನ್ನು ಒಂದು ಕವರ್ಗೆ ಈ ಥರ ಎಲ್ಲನೂ ಹಾಕ್ಕೊಂಬಿಡಿ. ಇದನ್ನು ನಾನೀಗ ಕೋನ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಿಮಗೆ ಕೋನ್ ಶೇಪಲ್ಲಿ ಮಾಡಿಕೊಂಡ್ರೆ ಸಂಡಿಗೆ ಈಸಿಯಾಗಿ ಇಳಿಸೋಕೆ ಅನುಕೂಲ ಆಗುತ್ತೆ. ಹಾಗಾಗಿ ಅದನ್ನು ಯಾವುದಾದ್ರೂ ರಬ್ಬರಿಂದ ತೀರಾ ಗಟ್ಟಿಯಾಗಿ ಟೈ ಮಾಡ್ಕೊಂಬಿಡಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ಯಾವ ಥರ ನಾನು ಟೈ ಮಾಡ್ಕೊಂಡಿದ್ದೀನಿ ಅಂತ. ಅದನ್ನು ಫಿಟ್ಟಾಗಿ ನಿಮಗೆ ಬ್ಯಾಟರ್ ಈಸಿಯಾಗಿ ಬರಬೇಕು. ಈ ಥರ ಪ್ರೆಸ್ ಮಾಡಿದರೆ ಈಸಿಯಾಗಿ ಬ್ಯಾಟರ್ ಕೆಳಗಡೆ ಇಳಿಬೇಕು. ಈ ಥರ ತಿಕ್ಕಾಗಿ ಒಂದು ರಬ್ಬರ್ ತೊಗೊಂಡು ಟೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ 3 ಥರ ಹಪ್ಪಳದ್ದು ನಾನು ತೋರಿಸ್ತಾ ಇದ್ದೀನಿ. ಈ ಪಾಲಕ್ ಸೊಪ್ಪಿನ ಹಪ್ಪಳ ಏನಿದೆ ಅಲ್ಲ, ವೈಟ್ ಹಪ್ಪಳಕ್ಕಿಂತ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇಲ್ಲಿ ಖಾರನ ನಾನೇನು ಹಾಕ್ಕೊಂಡೇ ಇಲ್ಲ. ಈ ಫ್ಲೇಕ್ಸ್ ಏನು ಹಾಕ್ಕೊಂಡಿದ್ದೀನಿ ನಾನು, ಚಿಲ್ಲಿ ಫ್ಲೇಕ್ಸು, ಅದೇ ಖಾರ ಕರೆಕ್ಟಾಗಿತ್ತು ಹಪ್ಪಳ. ಹಾಗೆ ಹಪ್ಪಳ ಹಾಕ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ದಪ್ಪವಾಗಿಯೇ ಹಾಕ್ಕೊಳ್ಳಿ. ಅಂದರೆ ನಿಮ್ಗೇನಾಗುತ್ತೆ, ಸ್ವಲ್ಪ ಒಣಗಿದ ಮೇಲೆ ತೆಗಿಬೇಕಾದ್ರೆ ಕಟ್ಟಾಗಲ್ಲ, ಟೇಸ್ಟಲ್ಲಿ ಏನೂ ಡಿಫ್ರೆನ್ಸ್ ಆಗಲ್ಲ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಹಪ್ಪಳ ಏನಿದೆ ರೌಂಡಾಗಿ ಬರಲ್ಲ. ತಿಕ್ಕಾಗಿ ಹಾಕ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ, ಒಣಗೋಕೆ ಟೈಮ್ ತೊಗೊಂಡ್ರೂ ಕೂಡ ಚೆನ್ನಾಗಿ ರೌಂಡಾಗಿ ಬರುತ್ತೆ. ಕರಿದಾಗ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಮುರಿದೋಗಲ್ಲ, ಒತ್ತೋಗಲ್ಲ ಬೇಗ ಎಣ್ಣೆಲಿ. ಸ್ವಲ್ಪ ದಪ್ಪವಾಗಿ ಹಾಕ್ಕೊಳ್ಳಿ ಯಾವುದೇ ಹಪ್ಪಳ ಹಾಕ್ಕೊಂಡ್ರೂ ಕೂಡ. ಇವಾಗ ಕೋನ್ ಶೇಪಲ್ಲಿ ಮಾಡಿಟ್ಕೊಂಡಿರೋದು ಈ ಥರ ತುದಿಯಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಮಾಡ್ಕೊಳ್ಬೋದು. ಸ್ವಲ್ಪ ದಪ್ಪವಾಗಿಯೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಣಗಿದ ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ದಪ್ಪ ಹಾಕ್ಕೊಂಡಿದ್ದೀನಿ ಅಲ್ವಾ. ಇದರ ಅರ್ಧ ತಳ್ಳಗಾಗ್ಬಿಟ್ಟಿರುತ್ತೆ ಅದು ಒಣಗಿದ ಮೇಲೆ. ಎಲ್ಲ ಹಪ್ಪಳನೂ ನೋಡಿ, ಒಂದು 100ಕ್ಕೂ ಹೆಚ್ಚು ಹಪ್ಪಳನ ಮಾಡ್ಕೊಂಡಿದ್ದೀನಿ ನಾನು ಎರಡೇ ಎರಡು ಕಪ್ ಅಕ್ಕಿಯಿಂದ. ಈ ಥರ ಯಾವಾಗಾದರೂ ಅನ್ನ ಉಳಿದಿದ್ರೂ ಕೂಡ ಅದನ್ನು ಅನ್ನನ ನೀವು ಮಿಕ್ಸಿ ಮಾಡಿಕೊಂಡು ಈ ಥರ ಹಪ್ಪಳಗಳನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಒಣಗಿದ ಮೇಲೆ ನೋಡೋಕ್ಕೂ ಎಷ್ಟು ಗ್ಲಾಸಿಯಾಗಿ ಕಾಣ್ತಾ ಇದೆ. ಎಷ್ಟು ದಪ್ಪ ಹಾಕಿದರೂ ಕೂಡ ನಿಮಗೆ ಎರಡೇ ಎರಡು ದಿನ ಸಾಕು ಫ್ಯಾನ್ ಕೆಳಗಡೆನೆ ಒಣಗೋಕೆ. ನೋಡಿ, ಕೋನಲ್ಲಿ ನಾನು ನೂಡಲ್ಸ್ ಯಾವ ಥರ ಹಾಕ್ಕೊಂಡಿದ್ದೆ, ಎಷ್ಟು ದಪ್ಪವಾಗಿ ಹಾಕ್ಕೊಂಡಿದ್ದೆ. ಒಣಗಿದ ಮೇಲೆ ಅದು ಅರ್ಧ ಆಗಿಬಿಟ್ಟಿದೆ ನೋಡಿ ಅದು ಸೈಜ್. ಆದರೆ ಕರೆದಾಗ ಮಾತ್ರ ಎಣ್ಣೆಯಲ್ಲಿ ನಾವು ಯಾವ ಸೈಜಲ್ಲಿ ಹಾಕ್ಕೊಂಡಿರ್ತೀವಿ ಅಲ್ವಾ, ಅದೇ ಸೈಜ್ಗೆ ಬರುತ್ತೆ ಹಪ್ಪಳ ಅನ್ನೋದು ಆಗಲಿ ಸಂಡಿಗೆ ಆಗಲಿ. ನೋಡಿ, ಎಣ್ಣೆಯಲ್ಲಿ ನಿಮಗೆ ಫ್ರೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಒಂದು 2-3 ಸೆಕೆಂಡಲ್ಲಿನೇ ಹಪ್ಪಳ ಕರೆದು ಚೆನ್ನಾಗಿ ಗರಿಗರಿಯಾಗಿ ಬಂದಿದೆ. ತುಂಬ ತಿನ್ನೋಕ್ಕೂ ಟೇಸ್ಟಿಯಾಗಿ ಬಂದಿತ್ತು. ಪಾಲಕ್ ಸೊಪ್ಪು ಹಪ್ಪಳ ಅಂತೂ ಒಮ್ಮೆ ಟ್ರೈ ಮಾಡಿ ನೀವು. ಹಾಗೆ ಯಾವ ಥರ ಬಂತು ಅಂತ ನನಗೂ ಕಮೆಂಟ್ ಮಾಡಿ. ಈ ಪರ್ಫೆಕ್ಟ್ ನಿಮ್ಗೆ ಏನು ತೋರಿಸಿದ್ದೀನಿ ನಾನು, ಈ ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೊಂಬಿಟ್ರೆ ಹಪ್ಪಳ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊಂಡು ಒಮ್ಮೆ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೂ ಹೇಳಿ. ನೂಡಲ್ಸ್ ಟೈಪ್ ಹಾಕ್ಕೊಂಡಿರೋದು ನೋಡಿ, ಎಣ್ಣೆಲಿ ಕರೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಹಿಟ್ಟು ಹಾಕ್ಕೊಳ್ಬೇಕಾದ್ರೆ ಯಾವ ಸೈಜಲ್ಲಿತ್ತು ಅದೇ ಸೈಜಲ್ಲಿ ಬಂದಿದೆ.
ಈ ಥರ ಹಪ್ಪಳನ ಒಮ್ಮೆ ಮನೇಲಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೂ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಹೊಸ್ದಾಗಿ ಮಾಡೋರಿಗೆ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.